ವಾಲ್ಮೀಕಿ ಸಮಾಜದ ಕಾರ್ ಚಾಲಕ ನಾಗಯ್ಯನ ಕೊನೆಯ ಗಳಿಗೆಯನ್ನ ಕರ್ನಾಟಕದಲ್ಲಿರ್ತಕ್ಕಂಥ ಸಮಸ್ತ ನಾಯಕರು ಸಹ ನೋಡಲೇಬೇಕಾಗುತ್ತೆ. ಏಕೆಂತ ಹೇಳಿದ್ರೆ, ಈಗಿನ ಗುರುಗಳ ಸ್ಟೇರಿಂಗ್ ಹಿಡಿದು ಅವರ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ಪ್ರತಿಯೊಬ್ಬರು ವಾಲ್ಮೀಕಿ ಸಮಾಜದಲ್ಲಿ ಯಾರಾದರೂ ಒಬ್ಬರು ಗುರುಗಳು ಬೇಕು ಅಂತ ಫೋನ್ ಮಾಡಿದರೆ ಮೊದಲನೇದಾಗಿ ಕೈಗೆಟ್ಕೊಂಡು ಫೋನ್ನ ಮಾತಾಡಿದ ಮೇಲೇ ಗುರುಗಳು ಮಾತಾಡೋದು. ಇವತ್ತಿಗೂ ಅದೇ ರೀತಿಯಿಂದ ಬಂದಿತ್ತು. ಅಂತಹ ನಾಗಯ್ಯನಿಗೆ ನಿನ್ನೆ ರಾತ್ರಿ ಆಕ್ಸಿಡೆಂಟ್ ಆಗಿದೆ. ಆ ವಿಚಾರವಾಗಿ ಹೈಟೆಕ್ ಹಾಸ್ಪಿಟಲ್ನಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡ್ತಾ ಇದ್ದಾರೆ. ಅಂತಹ ನಾಗಯ್ಯ ಏನಾದರೂ ತೀರ್ಕೊಂಡ್ರೆ ಮುಂದೆ ಈ ಸ್ವಾಮೀಜಿಯವರಿಗೆ ಯಾರು ದಿಕ್ಕು? ಅದೇ ರೀತಿಯಾಗಿ ನಾಗಯ್ಯನ ಕುಟುಂಬಕ್ಕೆ ಆ ವಾಲ್ಮೀಕಿ ದೇವ ತಡೆದುಕೊಳ್ಳುವ ಶಕ್ತಿಯನ್ನು ಕೊಡಲಿ. ಸುಮಾರು 16 ವರ್ಷಗಳ ಕಾಲ ವಾಲ್ಮೀಕಿ ಸಮಾಜಕ್ಕೆ ಸೇವೆ ಮಾಡಿರ್ತಕ್ಕಂಥ ಈ ನಾಗಯ್ಯನಿಗೆ, ಅವರ ಕುಟುಂಬಕ್ಕೆ ವಾಲ್ಮೀಕಿ ದೇವ ದುಃಖವನ್ನು ಭರಿಸುವ ಶಕ್ತಿಯನ್ನು ಕೊಡಲಿ ಅಂತ ಎಲ್ಲ ಕರ್ನಾಟಕದ ವಾಲ್ಮೀಕಿ ಸಮಾಜದ ಪರವಾಗಿ ಕೇಳ್ಕೊಳ್ತೇನೆ.